ಚಿಂತಾಮಣಿ ನಗರದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥ ಸರ್ಕಾರಿ ಕಾರ್ಯಕ್ರಮವನ್ನು ಬೇಜವಾಬ್ದಾರಿಯಾಗಿ ನಿರ್ವಹಿಸಿ ಅಂಬೇಡ್ಕರ್ ಹಾಗೂ ಸಂವಿಧಾನ ವಿರೋಧಿಯಾಗಿರುವ ಚಿಂತಾಮಣಿ ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿರವರು ದಲಿತರನ್ನು ದಲಿತರ ಮೇಲೆಯೇ ಎತ್ತುಕಟ್ಟಿ ಜಾತಿ ರಾಜಕಾರಣ ಮಾಡುತ್ತಾ ಜಾತಿ ವಿಷ ಬೀಜ ಬಿತ್ತುವುದರ ಮೂಲಕ ಅಶಾಂತಿ ವಾತಾವರಣ ನಿರ್ಮಾಣ ಮಾಡುತ್ತಿದ್ದು, ಕೂಡಲೇ ಪೌರಾಯುಕ್ತರನ್ನು ಅಮಾನತು ಮಾಡುವಂತೆ ಆರೋಪಿಸಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ, ಕನ್ನಡಪರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಚಿಂತಾಮಣಿಯಲ್ಲಿ 2ನೇ ಬಾರಿಗೆ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಭಾರತದ ಸಂವಿಧಾನ ಅಂಗೀಕಾರಗೊಂಡು 75 ವರ್ಷ ಪೂರ್ಣಗೊಂಡಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರಲ್ಲಿ ಸಂವಿಧಾನ ಮಹತ್ವ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ಸರ್ಕಾರದಿಂದ ರಾಜ್ಯದ ಎಲ್ಲ ಜಿಲ್ಲೆ, ತಾಲೂಕುಗಳಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಚಿಂತಾಮಣಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ವಾದ್ಯಮೇಳ, ಕಲಾ ತಂಡಗಳು, ಶಾಲಾ ಮಕ್ಕಳು ಹಾಗೂ ಪೂರ್ಣ ಕುಂಭ ಕಳಶಗಳೊಂದಿಗೆ ಅದ್ದೂರಿ ಸ್ವಾಗತವನ್ನು ಕೋರಿ ವೇದಿಕೆ ಕಾರ್ಯಕ್ರಮದ ಮೂಲಕ ಭಾರತದ ಸಂವಿಧಾನದ ಪ್ರಸ್ತಾವನೆಯನ್ನು ಬೋಧಿಸಿ ಗಣ್ಯರ ಭಾಷಣಗಳ ಮೂಲಕ ಸಂವಿಧಾನದ ಮಹತ್ವವನ್ನು ಜನರಿಗೆ ತಿಳಿಸುವ ಕೆಲಸ ಮಾಡಲಾಗಿತ್ತು. ಆದರೆ ಕಳೆದ ಫೆಬ್ರವರಿ 15ರ ಗುರುವಾರ ಚಿಂತಾಮಣಿ ನಗರಕ್ಕೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಪೂರ್ಣ ಕುಂಭ ಕಳಶಗಳೊಂದಿಗೆ ಅದ್ದೂರಿ ಸ್ವಾಗತವನ್ನು ಕೋರಬೇಕಾದ ನಗರಸಭೆ ಹಾಗೂ ತಾಲೂಕು ಆಡಳಿತ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿ ಕೋಲಾರ ವೃತ್ತದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಕಾಟಾಚಾರಕ್ಕೆ ಹೂಮಾಲೆ ಹಾಕಿ ಶಾಲಾ ಮಕ್ಕಳೊಂದಿಗೆ ಸ್ವಾಗತ ಕೋರಿ 10-20 ಜನ ಕೂರುವ ವೇದಿಕೆ ಹಾಕಿಸಿ ಕಾರ್ಯಕ್ರಮದ ಬಗ್ಗೆ ಯಾವುದೇ ರೀತಿಯ ಬ್ಯಾನರ್ ಹಾಕದೆ ಸಂವಿಧಾನದ ಪ್ರಸ್ತಾವನೆಯನ್ನು ಬೋಧಿಸಿ ಕಾರ್ಯಕ್ರಮವನ್ನು ಕಾಟಾಚಾರಕ್ಕೆ ಮಾಡಿ ನಿರ್ಲಕ್ಷ್ಯ ಭಾವದಿಂದ ನಡೆದುಕೊಂಡು ಅಂಬೇಡ್ಕರ್ ಹಾಗೂ ಸಂವಿಧಾನಕ್ಕೆ ಅಪಮಾನ ಮಾಡಿರುವ ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿರವರನ್ನು ಕೂಡಲೇ ಅಮಾನತು ಮಾಡುವಂತೆ ಒತ್ತಾಯಿಸಿ ಫೆಬ್ರವರಿ 20ರ ಮಂಗಳವಾರ ದಲಿತ ಪರ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ನಗರದಲ್ಲಿ ಪ್ರತಿಭಟನೆ ಮಾಡಿ ಪೌರಾಯುಕ್ತರ ವಿರುದ್ಧ ಕ್ರಮ ಕೈಗೊಳ್ಳಲು ತಹಸೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿಗಳಿಗೆ 2 ದಿನಗಳ ಕಾಲ ಗಡುವು ನೀಡಿದ್ದರು.
ಆದರೆ ಪೌರಾಯುಕ್ತರ ವಿರುದ್ಧ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದ ಕಾರಣ ಹಾಗೂ ಪೌರಾಯುಕ್ತ ಚಲಪತಿರವರು ಒಬ್ಬ ಅಧಿಕಾರಿಯಾಗಿ ಜಾತಿ ರಾಜಕಾರಣ ಮಾಡುತ್ತಾ ನಮ್ಮ ಅಣ್ಣ ತಮ್ಮಂದಿರು ಹಾಗೂ ದಲಿತರ ಸಮುದಾಯವನ್ನೇ ದಲಿತರ ಮೇಲೆ ಎತ್ತುಕಟ್ಟಿ ಜಾತಿ ವಿಷಬೀಜ ಬಿತ್ತುವುದರ ಮೂಲಕ ನಗರದಲ್ಲಿ ಅಶಾಂತಿಯನ್ನುಂಟು ಮಾಡುತ್ತಿರುವುದನ್ನು ಖಂಡಿಸಿ ದಲಿತರ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಮತ್ತೆ 2ನೇ ಬಾರಿಗೆ ಸಂವಿಧಾನ ವಿರೋಧಿ ಪೌರಾಯುಕ್ತ ಚಲಪತಿರವರನ್ನು ಕೂಡಲೇ ಅಮಾನತು ಮಾಡಿ ಇವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ನಗರದ ಪ್ರವಾಸಿ ಮಂದಿರದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ನಂತರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಸಂವಿಧಾನ ವಿರೋಧಿ ಪೌರಾಯುಕ್ತರ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಉಪ ತಹಸೀಲ್ದಾರ್ ಶೋಭಾರವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಕೂಡಲೇ ನಗರಸಭಾ ಪೌರಾಯುಕ್ತರನ್ನು ಅಮಾನತು ಮಾಡಬೇಕು, ಇಲ್ಲವಾದಲ್ಲಿ ಇವರ ವಿರುದ್ಧ ಮುಂದಿನ ದಿನಗಳಲ್ಲಿ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಉಗ್ರ ಹೋರಾಟಗಳನ್ನು ನಡೆಸುವುದಾಗಿ ದಲಿತ ಮುಖಂಡರು ಮನವಿ ಪತ್ರದ ಮೂಲಕ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಫೆಬ್ರವರಿ 20ರಂದು ದಲಿತ ಪರ ಸಂಘಟನೆಗಳ ಒಕ್ಕೂಟ ಪೌರಾಯುಕ್ತರ ವಿರುದ್ಧ ಪ್ರತಿಭಟನೆ ಮಾಡಿ ಪೌರಾಯುಕ್ತರ ಅಮಾನತಿಗೆ ಒತ್ತಾಯಿಸಿ ತಹಸೀಲ್ದಾರ್ ಸುದರ್ಶನ್ ಯಾದವ್ರವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿತ್ತು. ಆದರೆ ತಹಸೀಲ್ದಾರ್ ಅವರು ಮನವಿ ಪತ್ರ ನೀಡಿ 2 ದಿನಗಳು ಕಳೆದರೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸದೆ ಹಾಗೂ ವರದಿಯನ್ನು ನೀಡದೆ ದಲಿತ ವಿರೋಧಿ ಧೋರಣೆಯನ್ನು ತೋರಿರುವ ತಹಸೀಲ್ದಾರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳು ಹಾಗೂ ಸರ್ಕಾರವನ್ನು ದಲಿತ ಮುಖಂಡರು ಒತ್ತಾಯಿಸಿದ್ದಾರೆ. ಈ ಪ್ರತಿಭಟನೆಯಲ್ಲಿ ದಲಿತ ಮುಖಂಡರಾದ ಕವಾಲಿ ವೆಂಕಟರಮಣಪ್ಪ, ಜಿ ನಾರಾಯಣಸ್ವಾಮಿ, ವಿಜಯ ನರಸಿಂಹ, ಜನಾರ್ದನ್ ಬಾಬು, ಜನ ನಾಗಪ್ಪ, ಮಾಡಿಕೆರೆ ನರಸಿಂಹಪ್ಪ, PV Manjunath, Madiga ದಂಡೋರದ ರಾಮಪ್ಪ, ಧನಲಕ್ಷ್ಮಿ, ಆನಂದ, ಚಲಪತಿ, ವಿಜಯನಾಗ, ಪೋಟನಾರಾಯಣಪ್ಪ, ರಾಜು, ಶ್ರೀಕಂಠ, ಫಯಾಜ್, ಅಸ್ಗರ್ ಖಾನ್, ವೆಂಕಟಗಿರಿಕೋಟೆ ಆಸಿಫ್, ಜನಾರ್ದನ್, ಮಂಜು, ಸುಧಾಕರ್, ಶ್ರೀನಿವಾಸ್, ಶ್ರೀಕಂಠ, PV Ravi, Satish, Shankar, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಎಲ್ಲ ಮುಖಂಡರು, ಪದಾಧಿಕಾರಿಗಳು, ಸಾರ್ವಜನಿಕರು ಮತ್ತಿತರರು ಪಾಲ್ಗೊಂಡಿದ್ದರು.
ಕೂಡ ಕೊಟ್ಟಿಲ್ಲ. ನಾವು ನಿನ್ನೆ ನಮ್ಮ ನಿಯೋಗದೊಂದಿಗೆ ಸನ್ಮಾನ್ಯ ಶ್ರೀ ಎಚ್.ಸಿ. ಮಹದೇವ್ ಹತ್ರ ಹೋಗಿದ್ದೀವಿ. ಅಲ್ಲಿ ಆಯುಕ್ತರೊಟ್ಟಿಗೆ ಮಾತಾಡಿದ್ದೀವಿ. ಅಲ್ಲಿಂದ ಜಿಲ್ಲಾಧಿಕಾರಿಗಳು, ADC ಮತ್ತೆ SP ಅವರೊಟ್ಟಿಗೆ ಮಾತಾಡಿದ್ದೀವಿ. ಎಲ್ಲರೂ ಅವರೇ ಒಂದ್ರಿ ನೋವಿನಿಂದ ಹೇಳ್ತಾರೆ, ಯಾಕೆ ಈ ರೀತಿ ಮಾಡಿದ್ರು ಅಂತ. ಈ ರೀತಿ ಮಾಡೋದು ಅಕ್ಷಮ ಅಪರಾಧ ಅಂತ ಉನ್ನತ ಮಟ್ಟ ಅಧಿಕಾರಿಗಳು ಗೊತ್ತಾಗ್ತಾ ಇದೆ. ಆತ ಹೇಳ್ತಾನೆ, ನಾನೇನು ಮಾಡಿಲ್ಲ, ನಾನು ಕರೆಕ್ಟ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ರೀತಿ ಬೇಜವಾಬ್ದಾರಿಗೆ ವರ್ತನೆ ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು. ಇದನ್ನ ಇಲ್ಲಿ ಬರೋದಕ್ಕೆ ಕೇಳಿದ್ವಿ. ಚುನಾವಣೆ ಪ್ರಯುಕ್ತ ನಮಗೆ ಸಭೆ ಇದೆ ಅಂತ ಹೇಳ್ಬಿಟ್ಟು ಕೂಡಲೇ ತಾಯಿಲ್ದವ್ರಿಗೆ ನನಗೆ ವರದಿ ಕೊಡ್ಬೇಕಂತ ಹೇಳಿದ್ರೆ, ನಾವು 18ನೇ ತಾರೀಕು ಕೊಟ್ಟಿರೋ ವರದಿ ಇಲ್ಲೇ ಇಟ್ಕೊಂಡಿದ್ದಾರೆ. ಮೆಮೊರಾಂಡಮ್ ಅನ್ನು ಕೂಡ ಈ ಸಂಬಂಧಪಟ್ಟ ಈ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ತಹಶೀಲ್ದಾರ್ ಅವರು ಕೂಡ ಒಂದು ರೀತಿ ಸಮಾಜ ಕಲ್ಯಾಣ ಇವರು ಇದುವರೆಗೂ ಯಾವುದೇ ಸಂಘಟನೆ ಒಟ್ಟಿಗೆ ಸಭೆಯನ್ನು ನಡೆಸಿಲ್ಲ. ಏನ್ ಮಾಡ್ಬೇಕಂತ ಕೂಡ ಅವರು ಇನ್ನ ಇದು ಅತಿ ಸೂಕ್ಷ್ಮವಾಗ್ಲಿ ಅಂತ ಹೇಳ್ಬಿಟ್ಟು ಅವರು ಕೂಡ ಬೇಜವಾಬ್ದಾರಿಯಿಂದ ನಡೆದುಕೊಳ್ತಾ ಇದ್ದಾರೆ.
ಮತ್ತೆ ಈ ದಲಿತ ಸಂಘಟನೆಗಳ ಮುಖಂಡರು ನಾವೆಲ್ಲ ಹೋದ್ವಿ. ಹೋಗಿ ಅದನ್ನು ರಿಸೀವ್ ಮಾಡ್ಕೊಳ್ತಕ್ಕಂಥ ಯಾವ ರೀತಿ ರಿಸೀವ್ ಮಾಡ್ಕೋಬೇಕಂತಂದ್ರೆ, ಇಲ್ಲಿ ತಾಲೂಕು ಆಡಳಿತ, ನಗರ ಸ್ಥಳೀಯ ಸಂಸ್ಥೆಗಳು ಹೋಗಿ ಅಲ್ಲಿಂದ ಬಂದಾಗ, ನಮ್ಮ ಲಿಮಿಟ್ ಬಂದಾಗ ನಾವು ಹೋಗಿ ಅಲ್ಲಿರ್ತಕ್ಕಂಥ ಬಾವುಟಗಳನ್ನ ಇಸ್ಕೊಂಡು, ಮತ್ತೆ ಹಾರಗಳ, ಹೂ ಹಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹೂ ಮಾಲೆಯನ್ನು ಹಾಕಿ ಕರ್ಕೊಳ್ತಕ್ಕಂಥ ಒಬ್ಬ ಪೌರಾಯುಕ್ತರು ಅವತ್ತೇನ್ ಮಾಡ್ತಾರೆ ಅಂತಂದ್ರೆ, 100 ರೂಪಾಯಿದು ಒಂದೇ ಒಂದು ಹಾರ ತಂದು ಅಲ್ಲಿ ಪುತ್ಥಳಿಗೆ ಹಾಕಿ, ಮತ್ತೆ ಅಲ್ಲಿಂದ ನಾವು ರಿಸೀವ್ ಮಾಡ್ಕೊಂಡಾಗ, ಮತ್ತೆ ಅಲ್ಲಿಂದ ಬರ್ತಾ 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 ಬಸವೇಶ್ವರ ಕಾಲೋನಿಯಲ್ಲಿ ಅದ್ದೂರಿ ಸ್ವಾಗತ ಕೊಟ್ರು. ಅಲ್ಲಿ ಪಟಾಕಿಗಳು ಸಿಡಿಸ್ಕೊಂಡು, ಅಲ್ಲಿ ಹೂವಿನ ಹಾರಗಳು ಹಾಕೊಂಡು, ಹೂವನ್ನು ಚೆಲ್ಕೊಂಡು, ಅಲ್ಲಿಂದ ಅದ್ದೂರಿ ಸ್ವಾಗತದ ಮುಖಾಂತರ ನಾವು ಎಲ್ಲಿ ವಿನೋಬ ಕಾಲೋನಿ, ಇದು ಅಂಬೇಡ್ಕರ್ ಕಾಲೋನಿ, ಅಂಬೇಡ್ಕರ್ ಚೌಡೂರು ಸರ್ಕಲ್, ಅಲ್ಲಿ ಅಂಬೇಡ್ಕರ್ ಸರ್ಕಲ್ ಅಂತ ಹೆಸರು ಅದಕ್ಕೆ, ಅಲ್ಲಿಗೆ ಬಂದ್ವಿ. ಮತ್ತೆ ಅಲ್ಲಿಂದ ವಿನೋಬ ಕಾಲೋನಿ ಮುಖಾಂತರ ಬರ್ಬೇಕಾಗಿರ್ತಕ್ಕಂಥ ಜಾಥಾ, ಆ ಪೌರಾಯುಕ್ತರು ಅದನ್ನ ಡೈವರ್ಟ್ ಮಾಡಿ PCR complex ಮುಖಾಂತರ ಇಲ್ಲಿಗೆ ಕರ್ಕೊಂಡು ಬಂದ್ರು. ಇಲ್ಲಿ ಕರ್ಕೊಂಡು ಬಂದ್ಮೇಲೆ ಇಲ್ಲಿ ಸರಿಯಾದ ಒಂದು ವೇದಿಕೆ ಹಾಕಿರ್ಲಿಲ್ಲ. ಸಣ್ಣದೊಂದು 10 ಬೈ 10 ಒಂದು ವೇದಿಕೆ, ಏನು ಪೆಂಡಲ್, ವೇದಿಕೆ ಅನ್ನೋದು ಪೆಂಡಲ್ ಹಾಕಿದ್ರು. ಒಂದು 10-20 ಚೇರ್ಗಳು ಮಾತ್ರ ಹಾಕಿದ್ರು. ಇದನ್ನ ನಾವು ಕ್ವಶನ್ ಮಾಡಿದ್ವಿ. ನಾವು ಕ್ವಶನ್ ಮಾಡಿದ್ವಿ. ಒಂದು ಬ್ಯಾನರ್ ಹಾಕಿಲ್ಲ, ಒಂದು ಫೋಟೋ ಇಟ್ಟಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಿಯಂಬಲ್ ಇಟ್ಟಿಲ್ಲ. ಅದನ್ನ ನಾವು ಕ್ವಶನ್ ಮಾಡಿದ್ವಿ. ಕ್ವಶನ್ ಮಾಡಿದಾಗ ಆ ಅಧಿಕಾರಿ ಯಾವ ರೀತಿ ಮಾತಾಡ್ತಾರಪ್ಪ ಅಂತಂದ್ರೆ, ನಾನು ದಲಿತನೇ, ನಾನು ಸುಮಾರು ಜನ ನೋಡ್ಬಿಟ್ಟಿದ್ದೀನಿ ಇಂಥವ್ರನ್ನ, ಮಾಡೋದು ಹಿಂಗೆ ಅಂತ ಹೇಳ್ಬಿಟ್ಟು ಉದ್ದಾಟದಿಂದ ನನ್ನ ಹತ್ರ ಮೈಕ್ ಇಸ್ಕೊಂಡು, ಅವ್ರನ್ನ ಕ್ವಶನ್ ಮಾಡಿದ್ದಕ್ಕೆ ನನ್ನ ಹತ್ರ ಮೈಕ್ ಇಸ್ಕೊಂಡು ಆತ ಮತ್ತೆ ಕಾರ್ಯಕ್ರಮವನ್ನ ಅಲ್ಲಿಗೆ ಬೇಗ ಮುಟುಕುಗೊಳಿಸಿ, ಪ್ರಿಯಾಂಬಲ್ ಅನ್ನ ಓದಿಸಿ ಇಲ್ಲಿಂದ ಸಾಗಾಕ್ತಕ್ಕಂಥ ಕೆಲಸ ಮಾಡ್ದ.
ಇನ್ಸಿಡೆಂಟ್ ರಿಪೋರ್ಟ್ ಮೈನು. ಇಲ್ಲಿ ಚಿಂತಾಮಣಿಯಲ್ಲಿ ಏನಾಗುತ್ತೆ ಅಂದ್ರೆ ಗುಪ್ತಚರ ಇಲಾಖೆ ಫೈಲ್ಯೂರ್ ಆಗಿದೆ. ಯಾಕಂದ್ರೆ ಈ ಹಿಂದೆ ಕೆಲವೊಂದು ವಿಚಾರಗಳಲ್ಲಿ ಸರ್ಕಾರಕ್ಕೆ ಸರಿಯಾದ ಮಾಹಿತಿ ನೀಡದೆ ಇಲ್ಲಿ ಸುಮಾರು ಆ ಗಲಾಟೆಗಳು ಮತ್ತೊಂದು ಹೇಳಿದೆ, ಅದನ್ನ ನಾನು ಹೇಳಬಾರ್ದು. ಹಾಗಾಗಿ ಸರ್ಕಾರ ಏನಾಗುತ್ತೆ ಅಂದ್ರೆ ಈ ಗುಪ್ತಚರ ಇಲಾಖೆ ಸರ್ಕಾರಕ್ಕೆ ನಿಖರವಾದ ಮಾಹಿತಿ ತೆಗೆದುಕೊಂಡು ರವಾನೆ ಮಾಡಬೇಕಾಗಿದೆ. ನಾವೇನು ಅವರು ಚಲಪತಿ ನಗರಸಭೆ ಏನು ಪೌರಾಯುಕ್ತರಿದ್ದಾರ, ಚಲಪತಿ ಅವರು ಶತ್ರುಗಳಲ್ಲ, ನಾವು ಅವ್ರ ಮಿತ್ರಗಳೇ. ಅವರು ಒಬ್ಬ ಸಂವಿಧಾನದಲ್ಲಿ ಉಳ್ಕೊಂಡು ಅವರು ಈ ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾರೆ ಅಂದ್ರೆ ಅರ್ಥ ಏನು? ನಾವು ಜಡ್ಜ್, ಯಾರೋ ಜಡ್ಜ್ ಒಬ್ರು ಏನು ಅಂಬೇಡ್ಕರ್ ಫೋಟೋ ಅವಮಾನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಲಕ್ಷಾಂತರ ಜನ ಸೇರಿ ಅವ್ರನ್ನ ನಾವು ಬೇರೆ ಕಡೆ ವರ್ಗಾವಣೆ ಮಾಡಿದ್ವು.
ಮಲ್ಲಿಕಾರ್ಜುನ ಗೌಡ.
ಅಂತದ್ರಲ್ಲಿ ಅವಮಾನ ಮಾಡಿದ್ರೆ ನಾವು ಸುಮ್ಮನೆ ಇರ್ಲಿಕ್ಕೆ ಆಗುತ್ತಾ?
ಹಾಗಾಗಿ ಏನಾಗುತ್ತಂದ್ರೆ ಒಂದು ದಿನ ಎರಡು ದಿನ ಇದುವರೆಗೂ ಕನಿಷ್ಠ ಸೌಜನ್ಯಕ್ಕಾದ್ರೂ ಆತ್ನು ನಮ್ಮವರಾಗಿ ಹೇಳ್ತಾನಲ್ಲ, ನಮ್ಮವರಂತ ನಮ್ಗೆ ಎಲ್ಲಿ ಬೆಲೆ ಕೊಟ್ಟಿದ್ದಾನೆ ಆತ್ನು. ನಾವು ಪ್ರತಿಭಟನೆ ಮಾಡಿದ್ವು, ಕರೆದು ಮುಂದ್ಗಡೆ ಇರ್ತಕ್ಕಂಥವ್ನು ನಮ್ಮೆಲ್ಲ ಚಿರ್ಪರಿಚಯಸ್ನು, ಇಲ್ಲಿ ಪಕ್ಕ ಲೋಕಲ್ ಅಧಿಕಾರಿ ಆತ್ನು ನಮ್ಮನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದ್ ಜಾಗದಲ್ಲಿ ಕೂರಿಸಿ, ಏನಪ್ಪಾ ನಾನೇನ್ ತಪ್ಪು ಮಾಡಿಲ್ಲ, ತಪ್ಪು ಮಾಡೋದಲ್ಲ, ನಾನು ತಪ್ಪು ಏನೋ ಇದ್ರೆ ನಾನು ತಿದ್ಕೊಳ್ತೀನಿ, ನಿಮ್ಮ ತಪ್ಪು ಏನೋ ಇದ್ರೆ ತಿದ್ಕೊಳ್ತೀವಿ ಅಂತ ಹೇಳಿದಾರ. ಇದುವರೆಗೂ ಹೇಳಿಲ್ಲ. ಏನಾದ್ರು ಉದ್ದೇಶ? ಈಗ
ಸಾರ್ವಜನಿಕರಿಗೆ ಹಿತದೃಷ್ಟಿಯಿಂದ ನಡ್ಕೋಬೇಕಂತ ಒಂದು ಗೈಡ್ಲೈನ್ಸ್ ಕೊಟ್ಟಿರೋದಕ್ಕೆ ಕಾನೂನಿಗೆ ನಾವು ಗೌರವ ಕೊಟ್ಕೊಂಡು ದಾರಿಗಳಲ್ಲಿ ಮತ್ತೆ ಬೀದಿಗಳಲ್ಲಿ ಬಂದಿರೋದು ಇದೆಲ್ಲ ನಿದರ್ಶನ ಅಂತ ಹೇಳ್ಬಿಟ್ಟು ಪೌರಾಯುಕ್ತರು ಎಚ್ಚರಿಕೆ ಮಾಡ್ಕೋಬೇಕು. ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ವಿರೋಧಿ ಮತ್ತೆ ಎಲ್ಲ ಪದಾಧಿಕಾರಿಗಳು ಎಚ್ಚರಿಕೆ ಮಾಡ್ಬೇಕು, ಮತ್ತೆ ಸಾರ್ವಜನಿಕರಿಗೂ ಎಚ್ಚರಿಕೆ ಕೊಡ್ತಾ ಇದೀವಿ. ಪದಾಧಿಕಾರಿಗಳು ಮಾತ್ರ ನಾವು ಇವತ್ತು ಸಾಂಕೇತಿಕವಾಗಿ ಬಂದಿದ್ವಿ ಹೊರತು ನಾವೇನಾದ್ರೂ ಕಣ್ಣು ತೆಗೆದು ಪೌರಾಯುಕ್ತರನ್ನ ಮುಂದೆ ಹಾಕ್ಬಿಟ್ಟು ನಾವು ಕಾರ್ಯಕ್ರಮ ಮಾಡ್ಬೇಕಂತ ಏನಾದ್ರು ನಿಮ್ ಕಾರ್ಯಕ್ರಮ ಮುಂದೆ ಏನಾದ್ರು ನಾವು ಕಾರ್ಯಕ್ರಮ ಫಿಕ್ಸ್ ಮಾಡಿದ್ರೆ, ದಾನಮ್ಮ ಕಾರ್ಯಕ್ರಮವನ್ನು ಫಿಕ್ಸ್ ಮಾಡಿದ್ವಿ, ಮನಸ್ಸಲ್ಲಿ ಇಟ್ಕೊಂಡ್ರಿ ಸಾರ್ವಜನಿಕರು ಮತ್ತೆ ಪೌರಾಯುಕ್ತರು ಎಲ್ಲರೂ ಸೇರಿ. ದಾನಮ್ಮ ಕಾರ್ಯಕ್ರಮದಲ್ಲಿ ನಾವು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ನಾವು ಗೆದ್ದಿದ್ದೀವಿ. ದಾನಮ್ಮ ವಿಚಾರದಲ್ಲಿ ಅರೆಸ್ಟ್ ಆಗಿದ್ದಾರೆ, ಎಲ್ಲಾ ಕಾರ್ಯಕ್ರಮಗಳು ಸಕ್ಸಸ್ ಆಗಿದೆ, ಒಂದು ನಿದರ್ಶನ. ಮತ್ತೆ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಏನು ಗುಂಡಾಗಿರಿಯನ್ನ ಮನಗಟ್ಟೋದಕ್ಕೆ ಕಾರ್ಯಕ್ರಮವನ್ನು ಫಿಕ್ಸ್ ಮಾಡಿದ್ವಿ, ಅದರಲ್ಲೂ ಗೆದ್ದಿದ್ದೀವಿ. ಪೌರಾಯುಕ್ತರು ಯೋಚನೆ ಮಾಡಬೇಕು, ಅವರ ಪರವಾಗಿರೋರು ಅಧಿಕಾರಿಗಳಾಗಿರ್ಬೋದು, ಸಚಿವರಾಗಿ ಯೋಚನೆ ಮಾಡ್ಬೋದು. ಇನ್ನು ಕಾರ್ಯಕ್ರಮ ನಾವು ಫಿಕ್ಸ್ ಮಾಡಿದ್ರೆ ನಿಮ್ಮ ಪೌರಾಯುಕ್ತರ ಕಚೇರಿ ಇಲ್ಲ, ಮತ್ತೆ ನಾವು ಏನ್ ಮನಸ್ಸು ಮಾಡ್ತೀವೋ ಅದನ್ನ ಗೆಲ್ಲಲೇ ಗೆಲ್ತೀವಿ ಅಂತ ಈ ಒಂದು ಕಾರ್ಯಕ್ರಮದಿಂದ ಎಚ್ಚರಿಕೆಯನ್ನ ನಾವು ಮಾಡ್ತೀವಿ. ಮನೆಗೆ ಹೋಗ್ಬೇಕು ಅವರು, ಅವರೇ ರಾಜೀನಾಮೆ ಕೊಡ್ಬೇಕು, ವಾಲಂಟಿಯರ್ ಕೊಡ್ಬೇಕು. ಯಾಕಂದ್ರೆ ಈ ಅವಮಾನ ಸಾಕ್ಷಿ ಆಗ್ತಾರೆ ನೀನು ಯಾರೇ ಕೊಡ್ಬೋದು, ಪರ ವಿರೋಧ ಇದ್ದೇ ಇರ್ತದೆ ಅದು. ಆ ಪರ ವಿರೋಧಕ್ಕೆ ಈ ಒಕ್ಕೂಟ ಏನೇ ಆಗ್ಲಿ ಬೆದರಿಕೆ ಆಗಲ್ಲ. ಪರ ವಿರೋಧ ಆಗ್ಲೇಬಹುದು, ಆದ್ರೆ ಪೌರಾಯುಕ್ತರು ಅವರ ಮಾತ ಆಗ್ಬೇಕು, ಅವರು ಗಡಿಪಾರು ಮಾಡ್ಲೇಬೇಕು. ಈ ಒಂದು ಕಾರ್ಯಕ್ರಮ ನಾವು ಸಾಂಕೇತಿಕವಾಗಿ ಮಾಡ್ತಾ ಇದೀವಿ. ಈ ಒಂದು ಇನ್ನ ಮಾತಾಡೋರು ಇದ್ದಾರೆ.
ಅದರಿಂದ ದಿನ ಕೆಲವರು ನಮ್ಮ ಸಹೋದರ ಸಂಘಟನೆಗಳೇ ಪೌರಾಯುಕ್ತರ ಪರವಾಗಿ ಅವರು ತುಂಬಾ ದಕ್ಷ ಅಧಿಕಾರಿ ಅಂತ ಹೇಳಿ ಅವ್ರು ಯಾವುದೇ ಸಂವಿಧಾನಕ್ಕೆ ವಿರೋಧ ಮಾಡಿಲ್ಲ, ಅವಮಾನ ಮಾಡಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಬಹುಶಃ ನಮ್ಮ ಸಹೋದರರು ಮತ್ತು ಸಹೋದರ ಸಂಘಟನೆಗಳೇ ಬೇರೆ ಇನ್ಯಾರು ಅಲ್ಲ. ಪೌರಾಯುಕ್ತರು ಇರ್ಬೋದು, ಹೋಗ್ಬೋದು, ನಾಳೆ ದಿವಸ ನಾವೆಲ್ಲ ಒಂದ್ ಕಡೆ ಕುತ್ಕೊಂಡು ಊಟ ಮಾಡೋರೆ, ನಮ್ಗೆ ಅದ್ರ ಬಗ್ಗೆ ಏನು ಭಿನ್ನಾಭಿಪ್ರಾಯಗಳು ಇಲ್ಲ ನಮ್ಮ ಮಧ್ಯೆ. ಆದ್ರೆ ಒಂದು ವಿಷಯ ಏನಂದ್ರೆ, ಬಹುಶಃ ನಮ್ಮ ಸಹೋದರ ಸಂಘಟನೆಗಳು ಕೆಲವರಿಗೆ ಗೊತ್ತಿಲ್ಲ, ಯಾಕಂದ್ರೆ ಅವರು ಪೂರ್ವಭಾವಿ ಸಭೆಗೆ ಬಂದಿರ್ಲಿಲ್ಲ. ಪೂರ್ವಭಾವಿ ಸಭೆಗೆ ಅವರು ಬಂದಿರ್ಲಿಲ್ಲ. ಏನೇನು ಆಶ್ವಾಸನೆಗಳನ್ನ ಸಿನಿಮೆಯ ರೀತಿಯಲ್ಲಿ ಕೊಟ್ಟಿದ್ರು ಪೌರಾಯುಕ್ತರು. ನಾವು ಗಾಳಿಯಲ್ಲೇ ತಾಜ್ ಮಹಲ್ ಕಟ್ತೀವಿ, ಇಲ್ಲಿ ಇವೆಲ್ಲ ನೋಡ್ಬೋದು, ಎಲ್ಲ ಏನೇನೋ ಹೇಳಿದ್ರು. ಈ ತರ ನಾವು ತಲೆ ಬಾಗಿಸಿ ಎಸ್ ಅಂದ್ವಿ. ಹಾಗಾಗಿ ನಮಗ್ ಗೊತ್ತಾಯ್ತು ಅವ್ರು ಹೇಳಿದ್ದೇನು ಇಲ್ಲಿ ಮಾಡಿದ್ದೇನು ಅಂತ. ಜೊತೆಗೆ ಇನ್ನ ಮುಖ್ಯವಾಗಿ ಅಂದ್ರೆ, ಈ ಚಿಂತಾಮಣಿಗೆ ಬಂದಾಗಿಂದ, ಚಿಂತಾಮಣಿಗೆ ಏನೋ ಜಾಥಾ ಬಂದಾಗಿಂದ, ಸಂವಿಧಾನ ಜಾಗೃತಿ ಜಾಥಾ ಚಿಂತಾಮಣಿಗೆ ಬಂದಾಗಿಂದ ನಾವು ಪ್ರತಿಯೊಂದು ಪಂಚಾಯತಿಗೂ ಹೋಗಿದೀವಿ. ನಾವೊಂದು ನಾಲ್ಕೈದು ಪಂಚಾಯತಿಗೆ ಹೋದ್ರೆ ಇಲ್ಲಿರುವಂತ ಮುಖಂಡರುಗಳು ಪ್ರತಿಯೊಬ್ಬರು ಒಂದೊಂದು ಅಷ್ಟೇ ಪಂಚಾಯತಿಗಳಿಗೆಲ್ಲ ವಾಲಂಟಿಯರ್ ಆಗಿ ಒಕ್ಕೂಟದ ಪರವಾಗಿ ಸಂಘಟನೆಗಳ ಒಂದು ಜವಾಬ್ದಾರಿ ತಗೊಂಡು ಆ ಒಂದು ಜಾಥಾನ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅಲ್ಲಿ ಹೋಗಿರೋದಕ್ಕೆ ಪ್ರತಿಯೊಂದು ಪಂಚಾಯತಿಯಲ್ಲಿ ಹೇಗೆ ಮಾಡಿದ್ದಾರೆ ಅಂತ ಚೆನ್ನಾಗಿ ಗೊತ್ತು. ಸಂತೋಷ ಏನಂದ್ರೆ, ಪ್ರತಿಯೊಂದು ಪಂಚಾಯತಿಯಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲವನ್ನು ಮರೆತು ನಿಜ ಭಾರತೀಯರ ಒಂದು ಮನಸ್ಥಿತಿಯಿಂದ, ಒಂದು ಮನಸ್ಥಿತಿಯೊಂದಿಗೆ ಸಂವಿಧಾನದ ಆಶಯಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ಎಲ್ಲರೂ ಒಂದಾಗಿ ಕಾರ್ಯಕ್ರಮ ಮಾಡಿದ್ದಾರೆ.
ಹೊರಡೋಣ ವರಂ.
ಜಾಥಾ ಬಂದಿದ್ದಾರೆ ಅವರು, ಕುಂಭ ಕಳಶಗಳೊಂದಿಗೆ ಸ್ವಾಗತ ಮಾಡಿಕೊಂಡು ರೋಡ್ನೆಲ್ಲ ನೀರಲ್ಲಿ ಸ್ವಚ್ಛ ಮಾಡಿಕೊಂಡು ಎಲ್ಲಿ ಎಲ್ಲಿ ಕಾರ್ಯಕ್ರಮ ಇದೆ ಅಲ್ಲಿ ಬಂದು ಅಲ್ಲಿ ತುಂಬಾ ಅದ್ಭುತವಾಗಿ ಒಂದು ವೇದಿಕೆ ಕಾರ್ಯಕ್ರಮ ಮಾಡಿ ಅಲ್ಲಿ ಎಲ್ರಿಗೂ ಕೂಡ ಸಂವಿಧಾನದ ಬಗ್ಗೆ ಅಲ್ಲಿರುವಂತಹ ಶಿಕ್ಷಕರ ಮುಖಾಂತರ ಒಂದು ನಾಲ್ಕು ಮಾತುಗಳನ್ನ ತಿಳಿಸಿ ಅದ್ರ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸ ನಡೆದಿದೆ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ತಾಲೂಕ್ ಪಂಚಾಯತಿಗೆ ಈ ನಿಟ್ಟಿನಲ್ಲಿ ನಾವು ಒಂದ್ ರೀತಿ ಧನ್ಯವಾದ ಹೇಳೋಣ. ಹೇಗಾಗ್ಬೋದು ಅಂತ ಚಿಂತಾಮಣಿಯಲ್ಲಿ ಹೇಗ್ ನಡೀತು ಅಂದ್ರೆ, ಜಾಥಾನ ಸ್ವಾಗತ ಮಾಡಿದ್ರಲ್ಲ, ಅಲ್ಲಿಂದ ತಗೊಂಡ್ರೆ ಜಾಥಾನ ಯಾವಾಗ ಯಾವಾಗ ಚಿಂತಾಮಣಿಯಿಂದ ಓಡಿಸ್ಬೇಕು ಅನ್ನೋ ರೀತಿಯಲ್ಲಿ ಕೆಲಸ ಮಾಡೋರು. ಅದನ್ನ ಹೇಗೆ ನಾವು ಸ್ವೀಕಾರ ಮಾಡಬೇಕು ಅಂತೆಲ್ಲ ಮಾಡಿದ್ದು, ಜಾಥಾನ ಹೇಗೆ ಚಿಂತಾಮಣಿಯಿಂದ ಓಡಿಸ್ಬೇಕು ಅನ್ನೋಂತ ಕೆಲಸ ಮಾಡೋರು. ಮತ್ತೆ ಈ ಒಂದು ನಗರ ಪ್ರದೇಶದಲ್ಲಿ ನಡೆದಿರುವಂತ ಜಾಥಾದಲ್ಲಿ ಯಾವ್ಯಾವ ಇಲಾಖೆಗಳು ಏನೇನ್ ಕೆಲಸ ಮಾಡಿದೆ ಅಂತ ಗೊತ್ತಾಗ್ಬೇಕಾ ಬೇಡ? ಆವಾಗ ಗೊತ್ತಾಗ್ತದೆ ನಮ್ಮ ಪೌರಾಯುಕ್ತರು ಏನ್ ಮಾಡಿದ್ದಾರೆ ಅಂತ ಹೇಳಿ. ಉದಾಹರಣೆಗೆ ಜಾಥಾಗೆ ಏನು ಬಂಟಿಂಗ್ಸ್ ಕಟ್ಟಿದ್ದಾರೆ, ನೀಲಿ ಕಲರ್ದು ಎಲ್ಲಾ ಸರ್ಕಲ್ಗಳಲ್ಲಿ ಒಂದಷ್ಟು ಮೀಟರ್ ಎಲ್ಲ ಬಂಟಿಂಗ್ಸ್ ಕಟ್ಟಿದ್ರು. ಆ ಬಂಟಿಂಗ್ಸ್ ತಗೊಂಡ್ ಬಂದಿರೋದು ಯಾರು? ಸಮಾಜ ಕಲ್ಯಾಣ ಇಲಾಖೆ. ಫ್ಲೆಕ್ಸ್ ಹಾಕ್ಸಿದಾರಲ್ಲ, ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫ್ಲೆಕ್ಸ್ ಇದೆ, ಮತ್ತೆ ಸರ್ಕಲ್ ದೊಡ್ಡ ದೊಡ್ಡ ಬೋರ್ಡ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಮತ್ತೆ ಸಂವಿಧಾನ ಜಾಗೃತಿ ಜಾಥಾದು ಫ್ಲೆಕ್ಸ್ ಹಾಕಿದಾರಲ್ಲ, ಅದನ್ನು ಕೂಡ ಸಮಾಜ ಕಲ್ಯಾಣ ಇಲಾಖೆನೇ ಮಾಡಿದೆ. ಮತ್ತೆ ಆ ದಿನ ಬಾವುಟಗಳು ತಗೊಂಡ್ಬಂದ್ರಲ್ಲ, ಸುಮಾರು 150 ಬಾವುಟಗಳು ಇವ್ರು ಕೊಟ್ಟಿದ್ದಾರೆ. ಆದ್ರೆ ಇವ್ರು ಕಟ್ಟಿರೋದು ಎಷ್ಟು ಅಂದ್ರೆ ಬರೀ 50 ಬಾವುಟಗಳೇನೋ ಕಟ್ಟಿದ್ದಾರೆ, ಉಳಿದಿದೆ ಎಲ್ಲಿದೆ ಅಂತ ಗೊತ್ತಿಲ್ಲ. ಅದನ್ನು ಕೂಡ ಯಾರು ಅರೇಂಜ್ ಮಾಡಿರೋದು ಅಂದ್ರೆ ಅದನ್ನು ಸಮಾಜ ಕಲ್ಯಾಣ ಇಲಾಖೆ. ಮತ್ತೆ ಎಲ್ಲಾ ಏನು ಮಕ್ಕಳನ್ನ ಶಾಲಾ ಖಾಸಗಿ ಮತ್ತೆ ಸರ್ಕಾರಿ ಶಾಲೆ ಮಕ್ಕಳನ್ನ ಶಿಕ್ಷಣ ಇಲಾಖೆ ಬಂದೋಬಸ್ತಾಗಿ ಅವ್ರು ಕರ್ಕೊಂಡ್ ಬಂದಿತ್ತು. ಇದು ಬಿಟ್ರೆ ಪೌರಾಯುಕ್ತರು ನಗರಸಭೆ ಏನು ಮಾಡಿದೆ ಹಂಗಾದ್ರೆ?
ಏನ್ ಮಾಡಿದಾರೆ ಅಂತ ಇವ್ರನ್ನ ನಾವು ಮೆಚ್ಕೋಬೇಕು. ಇವ್ರು ತುಂಬಾ ಏನು ದಕ್ಷ ಅಧಿಕಾರಿ, ಹೌದು ದಕ್ಷ ಅಧಿಕಾರಿ, ದಲಿತ, ಸಂವಿಧಾನ ಪ್ರೇಮಿ. ಸರಿ, ಏನ್ ಮಾಡಿದಾರೆ ಹಂಗಾದ್ರೆ? ಝೀರೋ. ಏನ್ ಮಾಡಿದಾರೆ ಅಂದ್ರೆ ನಮಗ್ ಕಣ್ಣು ಕಾಣಿಸಿದ್ದು ಹಲಗೆಗಳು ನಾವು ಕರ್ಕೊಂಡ್ ಬಂದಿದ್ವಿ, ಸಂಘಟನೆ ಮುಖಾಂತರ ಹಲಗೆಗಳು ಕರ್ಕೊಂಡ್ ಬಂದಿದ್ವಿ. ಆ ಹಲಗೆಗೆ ಡ್ಯಾನ್ಸ್ ಮಾಡೋದು, ಹಲಗೆ ಡ್ಯಾನ್ಸ್ ಮಾಡಿರೋದು ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದೊಂದನ್ನ ಪೌರಾಯುಕ್ತರು ಚೆನ್ನಾಗಿ ಮಾಡಿದ್ದಾರೆ, ಅದನ್ನು ಅವರು ಹಲಗೆ ಇಟ್ಕೊಂಡು ಹೊಡೆದವ್ರೆ, ಇದನ್ನ ಮಾತ್ರ ಮಾಡವ್ರೆ. ಇನ್ನು ಉಳಿದಂಗೆ ಪೌರಾಯುಕ್ತರು ನಗರಸಭೆಯಿಂದ ಏನಾಗಿದೆ ಅವರೇ ಹೇಳಿ, ನಾವು ಏನು ಹೇಳೋದು ಬೇಡ. ಇಲ್ಲ, ಇದಕ್ಕೆ ಒಂದು ಕಮಿಟಿ ಇದೆಯಲ್ಲ, ಅದಕ್ಕೆ ಅಧ್ಯಕ್ಷರಾಗಿದ್ದವರು ತಾಲೂಕು ದಂಡಾಧಿಕಾರಿಗಳು, ಸಮಾಜ ಕಲ್ಯಾಣಕ್ಕೆ ಇದೆ, ಪೌರಾಯುಕ್ತರು ಕೂಡ ಸದಸ್ಯರು, ಎಲ್ಲ ಇಲಾಖೆಗಳು ಕೂಡ ಸದಸ್ಯರಿದ್ದಾರೆ. ಇವಾಗ ಅವರೇ ಆ ಒಂದು ವರದಿನ ತಗೊಂಡು ಹೇಗೆ ಮಾಡಿದ್ದಾರೆ ಅನ್ನೋದನ್ನ ನೋಡ್ಬೋದು. ಇಲ್ಲಿ ಕನಿಷ್ಠ ಇವಾಗ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ದೊಡ್ಡದೊಂದು ಫ್ಲೆಕ್ಸ್ ನಿಲ್ಸಿದ್ದಾರೆ. ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದಾರೆ ಅಂದ್ರೆ ಪಾಪ ಅವ್ರಿಗೆ ಹಾಕೋದಕ್ಕೆ ಒಂದು ಬಿಡಿ ಹೂವು ಕೂಡ ಇಲ್ಲ ಅವ್ರ ಹತ್ರ. ಏನೋ ಅದಕ್ಕೆ ಹಾಕೋದು ಕೂಡ ಒಂದು ಹಾರ ತಗೊಂಡ್ ಬಂದಿದ್ರು ಪಾಪ, ಬಹುಶಃ ಹಾರ ಎಲ್ಲಿ ಸಿಗ್ತೋ ಏನೋ ಗೊತ್ತಿಲ್ಲ. ಆ ಜಾತ್ರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತಲೆಗೆ ಹಾಕಿ ಹೋಗ್ತಾ ಇದ್ರೆ ಅದು ಹೋಗ್ತಾನೂ ಇಲ್ಲ. ಇಷ್ಟದ್ದು ತಗೊಂಡ್ಬಂದ್ರು. ಮಹಾಪ್ರೇಮಿ, ದಕ್ಷ ಅಧಿಕಾರಿ. ಈಗ ನೋಡ್ತಾ ಹೋದ್ರೆ ಪೌರಾಡಳಿತ ನಗರಸಭೆ ಈಗ ಏನು ಕೆಲಸ ಮಾಡಿಲ್ಲ ಅನ್ನೋದು ಸ್ಪಷ್ಟ. ನಾವು ಅದೇ ದೃಷ್ಟಿಯಿಂದನೇ ನಾವು ಕೂಡ ಅವರು ಸಂವಿಧಾನ ವಿರೋಧಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನಗಳನ್ನ ಕೊಟ್ಟಿದ್ದಾರೆ. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ, ಮತ್ತೆ ಸೋಷಿಯಲ್ ವೆಲ್ಫೇರ್ ಉಪನಿರ್ದೇಶಕರು ಕಾರ್ಯದರ್ಶಿಗಳಾಗಿರ್ತಾರೆ, ಮತ್ತೆ ಬೇರೆ ಬೇರೆ ಇಲಾಖೆಯವರೆಲ್ಲ ಸದಸ್ಯರಾಗಿರ್ತಾರೆ, ಸಮಿತಿ ಸದಸ್ಯರು. ಇವರೆಲ್ಲ ತಾಲೂಕು ಮಟ್ಟಕ್ಕೆ ಹೋದಾಗ ಗ್ರಾಮ ಪಂಚಾಯತಿಗಳಲ್ಲಿ ಯಾವ ತರ ಮಾಡ್ಬೋದು, ನಗರದಲ್ಲಿ ಯಾವ ತರ ಮಾಡ್ಬೇಕಂತ ಅವ್ರು ಎಲ್ಲಾ ಮಾರ್ಗದರ್ಶನಗಳನ್ನ ಕೊಟ್ಟಿರ್ತಕ್ಕಂಥ ಈ ಸುತ್ತೋಲೆಯಲ್ಲಿ ಇದೆ. ಇದೇ ನಮ್ಮ ಚಿಂತಾಮಣಿ ನಗರಸಭೆ ಆಯುಕ್ತರು ಅವತ್ತು ಏನ್ ಹೇಳ್ತಾರಂದ್ರೆ, ಚಿಂತಾಮಣಿ ತಾಲೂಕಿಗೆ 12ನೇ ತಾರೀಕು ಬರುತ್ತೆ, ಫೆಬ್ರವರಿ 12ನೇ ತಾರೀಕು ನಾವು ಅದ್ದೂರಿಯಾಗಿ ಸ್ವಾಗತ ಮಾಡೋಣ. ಏನು ಸರ್ಕಾರ ಏನಾದ್ರು ಪರ್ಮಿಷನ್ ಕೊಟ್ರೆ ಹೆಲಿಕಾಪ್ಟರ್ ತಂದು ಹೂವನ್ನು ಆಗಕ್ಕೆ ನಾನು ಸಿದ್ಧ ಅಂತ ಒಪ್ಕೊಂತಾರೆ. ಯಾಕಂದ್ರೆ ದಲಿತರಲ್ಲ, ಮಹಾ ಸ್ವಾಭಿಮಾನಿ, ಹಾಗಾಗಿ ಹೆಲಿಕಾಪ್ಟರ್ ಮೂಲಕ ಹಾಕ್ತೀನಿ ಅಂತ ಹೇಳ್ತಾರೆ. ಎಲ್ಲ ಆಗ್ತಾ ಇರೋ ಕೆಲಸ ಅಂತ ಹೇಳ್ಬಿಟ್ಟು ನಾವು ಅದಕ್ಕೆ ತಲೆ ಕೆಡಿಸ್ಕೊಂಡಿಲ್ಲ. ಇಲ್ಲ, ಈ ತರ ಇದೇ ರೀತಿ ಕಾರ್ಯಕ್ರಮ ಮಾಡ್ಬೇಕಂತ ನಮ್ಮೆಲ್ಲಾ ದಲಿತ ಮುಖಂಡರು ಏನು ನಿನ್ನೆ ಪ್ರತಿಭಟನೆ ಮಾಡ್ತಕ್ಕಂಥವ್ರು ಅದ್ರಲ್ಲಿ ಭಾಗವಹಿಸಿರ್ಲಿಲ್ಲ. ಆದ್ರೆ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಎಲ್ಲಾ ದಲಿತ ಪರ, ಕನ್ನಡ ಪರ, ಜಾತಿ ಪರ ಸಂಘಟನೆಗಳು ಎಲ್ಲರೂ ಸೇರಿ ಆ ಒಂದು ಸಲಹೆಗಳನ್ನ ಕೊಟ್ಟಿದ್ದಾರೆ. ಅದು ಯಾವ ತರ ಇತ್ತು ಅಂದ್ರೆ, ಪ್ರತಿ ಪಂಚಾಯತಿಯಲ್ಲೂ ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರನ್ನ ಒಟ್ಟುಗೂಡಿಸ್ಕೊಂಡು ಅವರ ಜೊತೆಗೆ ಏನು ನಿಮ್ಮ ಶಾಲಾ ಕಾಲೇಜುಗಳು, ಸರ್ಕಾರಿ ಕಾರ್ಯಕ್ರಮ ಇರೋದ್ರಿಂದ ಶಾಲಾ ಕಾಲೇಜುಗಳು, ಅಲ್ಲಿ ಬರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರು, ಅಲ್ಲಿ ಬರ್ತಕ್ಕಂಥ ಆಶಾ ಕಾರ್ಯಕರ್ತರು, ಅಲ್ಲಿ ಬರ್ತಕ್ಕಂಥ ಏನು ಬೇರೆ ಬೇರೆ ಇಲಾಖೆಗಳು ಯಾವ್ಯಾವ ಇರುತ್ತೆ ಹಳ್ಳಿಗಳಲ್ಲಿ ಇವನ್ನೆಲ್ಲ ಒಳಗೊಂಡು ನಮ್ಮ ಸಂಘಟನೆ ಮುಖಂಡರುಗಳನ್ನ ಕರೆಸ್ಕೊಂಡು ಆ ಗ್ರಾಮದ ಎಲ್ಲಾ ಜನರನ್ನು ಸೇರಿಸಿ ಅವರಿಗೆ ಈ ಅರಿವನ್ನ ಮೂಡಿಸ್ಬೇಕಂತ ನಾವು ಸಲಹೆ ಕೊಟ್ಟಿದ್ದೀವಿ. ಅದರಂತೆ ಅಲ್ಲೇ ಯಾವ ತರ ಇರ್ಬೇಕಂದ್ರೆ ಕುಂಭ ಕಲಶಗಳೊಂದಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಥ ಬರ್ತಾ ಇದೆ, ಏನು ಆ ಪ್ರಸ್ತಾವನೆ ಪೀಠಿಕೆನೋ ಒಂದು ಬೋರ್ಡು ಇದೆ, ಮತ್ತೆ ಬಾಬಾ ಸಾಹೇಬ್ ನಿಂತಿರ್ತಕ್ಕಂಥ ಒಂದು ಸ್ಟ್ಯಾಚು ಇದೆ, ಅದಕ್ಕೆ ಯಾವುದೇ ರೀತಿ ಅವಮಾನ ಆಗ್ಬಾರ್ದು, ಮತ್ತೆ ಕೊಟ್ಟಿರ್ತಕ್ಕಂಥ ಪ್ರಸ್ತಾವನೆ ಎಲ್ಲೂ ಬಿಸಾಕ್ಬಾರ್ದು, ಮಕ್ಕಳಾಗ್ಲಿ ಗೊತ್ತಿಲ್ಲದೆ ಇರೋರಾಗ್ಲಿ ಅಂತ ಹೇಳ್ಬಿಟ್ಟು ಸ್ಪಷ್ಟ ನಿರ್ದೇಶನ ಕೊಟ್ಟು ಮಾಡಿದ್ದೀವಿ. ಅದರಂತೆ ಗ್ರಾಮ ಪಂಚಾಯಿತಿಗಳಲ್ಲಿ ಏನು 12ನೇ ತಾರೀಕು ಪ್ರವೇಶ ಆದಂತ ಸಂದರ್ಭದಲ್ಲಿ ಎಲ್ಲಾ ಕಡೆಯೂ ಏನು ನಾವು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನ ಆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕಟ್ಟುನಿಟ್ಟಾಗಿ ಜವಾಬ್ದಾರಿಯುತವಾಗಿ ಬಹಳ ಅದ್ದೂರಿಯಾಗಿ ಆ ಸಂವಿಧಾನದ ಪೀಠಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವೆಲ್ಲ ಸಂವಿಧಾನದಲ್ಲಿ ಇರ್ತಕ್ಕಂಥ ಪ್ರಸ್ತಾವನೆಯಲ್ಲಿ ಏನಿದೆ ಅದರಂತೆ ನಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಡೀ ಹಳ್ಳಿ ಜನ ಸೇರಿ ಅದನ್ನ ಬರಮಾಡಿಕೊಂಡು ಅದಕ್ಕೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಪಂಚಾಯತಿಗಳಲ್ಲಾಗಿದೆ. ಅದೇ ರೀತಿ ಏನು 224 ವಿಧಾನಸಭಾ ಕ್ಷೇತ್ರಗಳಿದೆ ಕರ್ನಾಟಕ ರಾಜ್ಯದಲ್ಲಿ, 224 ಕ್ಷೇತ್ರಗಳಲ್ಲೂ ಏನು 135 ಜನ ಕಾಂಗ್ರೆಸ್ MLAಗಳಿದ್ದಾರೆ, 66 ಜನ ಬಿಜೆಪಿ MLAಗಳಿದ್ದಾರೆ, 19 ಜನ JDS ಸದಸ್ಯರಿದ್ದಾರೆ, 4 ಜನ ಇತರ ಸದಸ್ಯರಿದ್ದಾರೆ. ಇವರೆಲ್ಲರೂ ಪಕ್ಷಾತೀತವಾಗಿ ಅವರವರ ಕ್ಷೇತ್ರಗಳಲ್ಲಿ ಈ ರಥನ ಯಾವ ತರ ಬರಮಾಡಿಕೊಂಡು ಗೌರವಿಸಿದ್ದಾರೆ ಅಂದ್ರೆ ಅಷ್ಟು ಸಂತೋಷ ಆಗುತ್ತೆ, ನೋಡಕ್ಕೆ ಎರಡು ಕನಸಾಗುತ್ತೆ. ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ 5 ಕ್ಷೇತ್ರಗಳಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರಗಳು, 5 ಕ್ಷೇತ್ರಗಳಿರ್ತಕ್ಕಂಥ ಕಡೆ 4 ಕ್ಷೇತ್ರಗಳಲ್ಲಿ ಏನು ಗೌರಿ ಚಿಕ್ಕಬಳ್ಳಾಪುರದಲ್ಲಿ ಪ್ರದೀಪ್ ಈಶ್ವರ್ ಶಾಸಕರು ಅವರು ಯಾವ ರೀತಿ ಮಾಡಿದ್ದಾರೆ ಅಂತ ತಮ್ಗೆಲ್ಲ ಗೊತ್ತಿರೋ ವಿಚಾರ. ಅದಾದ ನಂತರ ಗೌರಿಬಿದನೂರಲ್ಲಿ ಪುಟ್ಟಸ್ವಾಮಿಗೌಡರು ಯಾವ ತರ ರಿಸೀವ್ ಮಾಡಿಕೊಂಡು ಅದನ್ನು ಯಾವ ತರ ಬಹಿರಂಗಪಡಿಸಿದ್ದಾರೆ, ಯಾವ ತರ ಕಾರ್ಯಕ್ರಮ ಕೊಟ್ಟಿದ್ದಾರೆ ಅಂತ ತಮ್ಗೆಲ್ಲ ಗೊತ್ತಿದೆ. ಮತ್ತೆ ಗುಡಿಬಂಡೆ ಮತ್ತೆ ಬಾಗೇಪಲ್ಲಿ SN Subbareddy ಶಾಸಕರು ಬಹಳ ಅದ್ಭುತವಾಗಿ ಅವರೇ ಆ ಪ್ರಿಯಾಂಬಲ್ ಬಗ್ಗೆ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ಅಂದ್ರೆ ಅದೆಲ್ಲ ಸ್ಮರಿಸ್ಬೇಕಂತ ವಿಚಾರ. ಅದಾದ ನಂತರ ಚಿಂತಾಮಣಿಗೆ ಬಂದಂತ ಸಂದರ್ಭದಲ್ಲಿ ಇರ್ತಕ್ಕಂಥ ನಮ್ಮ ಶಾಸಕರು ಅದು ಜವಾಬ್ದಾರಿಯುತವಾಗಿ ಮಾಡ್ಬೇಕಾಗಿತ್ತು. ಏನೋ ಉನ್ನತ ಶಿಕ್ಷಣ ಸಚಿವರಾಗಿದ್ದಾರೆ, ಈ ಜಿಲ್ಲೆಯ ಉಸ್ತುವಾರಿಗಳಾಗಿದ್ದಾರೆ. ಈ ಜಿಲ್ಲೆಯದು ಉಸ್ತುವಾರಿಗಳಾಗಿರೋದ್ರಿಂದ ಸನ್ಮಾನ್ಯ ಸಚಿವರು ಇದರ ಜವಾಬ್ದಾರಿ ವಹಿಸಿ ಅವರು ಮಾರ್ಗದರ್ಶನ ಕೊಡ್ಬೇಕಾಗಿತ್ತು. ಮಾರ್ಗದರ್ಶನ ಕೊಟ್ಟಿದ್ದಾರೋ ಇಲ್ವೋ ನಮ್ಗಂತೂ ಗೊತ್ತಿಲ್ಲ. ಹಾಗಾಗಿ ಅವ್ರು ಕೊಡ್ಬೇಕಾಗಿತ್ತು, ಅವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ನಡಿಬೇಕಾಗಿತ್ತು. ಆದ್ರೆ ಅವತ್ತು ಅವ್ರಿಗೆ ಸೆಷನ್ ಇದ್ದಿದ್ರಿಂದ ಅವ್ರು ಬರಕ್ಕಾಗ್ಲಿಲ್ಲ. ಅವ್ರು ಬರಕ್ಕಾಗದೇ ಇದ್ದಾಗ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಇಡೀ ಜಿಲ್ಲೆಯಲ್ಲಿ ಯಾವ ತರ ಆಗಿದೆ ಅದೇ ರೀತಿ ನನ್ನ ಇದು ಸ್ಥಳೀಯ ಕ್ಷೇತ್ರವಾಗಿರೋದ್ರಿಂದ ಇಲ್ಲೂ ನಾನು ಜಿಲ್ಲಾ ಉಸ್ತುವಾರಿಗಳಾಗಿದ್ದೀನಿ, ಇನ್ನೂ ಅದ್ದೂರಿ ಮಾಡಿ ಅಂತ ಹೇಳ್ಬಿಟ್ಟು ಅವ್ರು ತಾಕೀತಾದ್ರೂ ಮಾಡ್ಬೇಕಾಗಿತ್ತು. ಮಾಡಿದಾರೋ ಇಲ್ವೋ ಗೊತ್ತಿಲ್ಲ.
ಹಾಗಾಗಿ ಏನಿವತ್ತು ನಾವು ಶಾಸಕರಲ್ಲಿ ಮನವಿ ಮಾಡೋದಂದ್ರೆ, ಸಂವಿಧಾನಕ್ಕೆ ಯಾವ ರೀತಿ ಅವಮಾನ ಆಗಿದೆ ಅನ್ನೋದನ್ನ ಆ ಸಂವಿಧಾನದ ಅಡಿಯಲ್ಲೇ ಏನಿವತ್ತು ನೀವು ಶಾಸಕರಾಗಿ, ಸಚಿವರಾಗಿ ಮತ್ತೆ ಜಿಲ್ಲಾ ಉಸ್ತುವಾರಿಗಳಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರೋ, ಒಂದು ಸಂವಿಧಾನಕ್ಕೆ ಅವಮಾನ ಮಾಡ್ತಕ್ಕಂಥ ವ್ಯಕ್ತಿಗಳು ಅದು ಯಾರೇ ಇರ್ಬೋದು, SC ST ಇರ್ಬೋದು, ಅಥವಾ ಹಿಂದುಳಿದ ವರ್ಗಗಳಿರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಅಥವಾ ಯಾವುದೇ ಜಾತಿ ಇರಲಿ, ನಾವು ಏನು ಬದುಕನ್ನ ಕಟ್ಕೊಂಡಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಆ ವ್ಯವಸ್ಥೆಗೆ ಒಂದು ಅವಮಾನ ಮಾಡ್ತಕ್ಕಂಥ ವ್ಯಕ್ತಿ ಅದು ಯಾವನೇ ಆಗಿರ್ಲಿ, ಅಂತವ್ರನ್ನ ನೀವು ಮೊದಲನೇದಾಗಿ ಸಸ್ಪೆಂಡ್ ಮಾಡೋದಕ್ಕೆ ನೀವು ಶಿಫಾರಸ್ ಮಾಡ್ಬೇಕಾಗಿತ್ತು. ಶಿಫಾರಸ್ ಮಾಡಿ ಅಂತ ಅಧಿಕಾರಿಗಳ ಮೇಲೆ ನೀವು ಕ್ರಮ ವಹಿಸ್ಬೇಕಾಗಿತ್ತು. ಆದ್ರೆ ಆ ಕೆಲಸ ಆಗಿಲ್ಲ. ಹಾಗಾಗಿ ಮಾನ್ಯ ಶಾಸಕರಲ್ಲಿ, ಸಚಿವರಲ್ಲಿ ಏನು ವಿನಂತಿ ಮಾಡ್ತೀವಿ ಅಂದ್ರೆ, ದಯವಿಟ್ಟು ಏನು ರಾಯಚೂರಲ್ಲಿ ನಡೆದಂತ ಕಳೆದ ವರ್ಷ ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ ದಿವಸ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇರಲಿಲ್ಲ ನ್ಯಾಯಾಲಯದ ಆವರಣದಲ್ಲಿ ಅಂತ ಹೇಳ್ಬಿಟ್ಟು ಮಲ್ಲಿಕಾರ್ಜುನ ಗೌಡ ಅಂತ ಒಂದು ಡಿಸ್ಟಿಕ್ ಜಡ್ಜ್ ಅನ್ನ ಅವರು ಏನು ನಾನು ನಮ್ಮ ಸುತ್ತೋಲೆಯಲ್ಲಿ ನಮ್ಗೆ ಕೊಟ್ಟಿಲ್ಲ, ಹಾಗಾಗಿ ನಾನು ಇಡಲ್ಲ ಅಂತ ಹೇಳ್ಬಿಟ್ಟು ಅವ್ರು ಏನು ದೌರ್ಜನ್ಯವಾಗಿ ವರ್ತಿಸಿದ್ರು, ಆವಾಗ ಅವರನ್ನು ಯಾವ ರೀತಿ ಸರ್ಕಾರ ಹ್ಯಾಂಡಲ್ ಮಾಡಿದೆ, ಅದೇ ರೀತಿ ಇಲ್ಲಿ ಆ ಸಂವಿಧಾನಕ್ಕೆ ಮತ್ತು ಬಾಬಾ ಸಾಹೇಬ್ ಅವರಿಗೆ ಅವಮಾನ ಆಗಿರೋದ್ರಿಂದ ಅವರನ್ನು ಸಹ ಏನು ಮಲ್ಲಿಕಾರ್ಜುನ ಗೌಡ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಗೌಡಗೆ ಏನು ಶಿಕ್ಷೆ ಆಗಿದೆ, ಆ ಶಿಕ್ಷೆ ಕೂಡ ಇದು ಇಲ್ಲಿ ಆಗೋದಿಕ್ಕೆ ನೀವು ಪಣ ತೊಟ್ಟ ಕೆಲಸ ಮಾಡಿಸ್ಬೇಕಂತ ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತೀವಿ. ಗೌರವ ಕೊಡ್ತಕ್ಕಂಥದ್ದ ಅಥವಾ ಸಾರ್ವಜನಿಕರಿಗೆ ಗೌರವ ಕೊಡ್ತಕ್ಕಂಥ ವಿಚಾರನ, ಆದ್ರೆ ದಲಿತರ ಸ್ವಾಭಿಮಾನಕ್ಕೆ ಗೌರವ ಕೊಡ್ತಕ್ಕಂಥ ವಿಚಾರನ ಅರ್ಥ ಮಾಡ್ಕೋಬೇಕು ಸನ್ಮಾನ್ಯ ಪೌರಾಯುಕ್ತರು. ಇದನ್ನ ಸಚಿವರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಏನ್ ಇವತ್ತು ಇಲ್ಲಿ ನಾವು ಜೀವನ ಕಟ್ಕೊಂಡಿದೀವಿ ಅಂತ ಒಂದು ವ್ಯವಸ್ಥೆಗೆ ಇವತ್ತಿಷ್ಟೆಲ್ಲ ಇದಾದ್ರೂ ಇದಕ್ಕೆ ನಮ್ಮ ಅಣ್ಣ ತಮ್ಮಂದ್ರ ಕೈಯಲ್ಲೇ ಅವರನ್ನ ಎತ್ತು ಕಟ್ಟಿ ನಮ್ಮ ವಿರುದ್ಧ ಏನು ಅದು ಉದ್ದೇಶ ಇರೋದನ್ನೇ ತಿಳ್ಕೊಳ್ದಿರ ಇರ್ತಕ್ಕಂಥ ವ್ಯಕ್ತಿಗಳನ್ನ ನಮ್ಮ ಅಣ್ಣ ತಮ್ಮದನ್ನ ಎತ್ಕಟ್ಟಿ ಅವ್ರ ಪರವಾಗಿ ಇವತ್ತು ಮಾಡ್ತಾರಂದ್ರೆ ಆ ಪೌರಾಯುಕ್ತರದು ಮಾನ ಮರ್ಯಾದೆ ಇಲ್ಲ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ನಾವು ಒಂದು ವ್ಯವಸ್ಥೆಯಲ್ಲಿ ಬದುಕ್ತಾ ಇರೋದು, ಆ ವ್ಯವಸ್ಥೆಯಲ್ಲಿ ನೀವು ಸಾರ್ವಜನಿಕ ಸೇವೆಗಾಗಿ ಬಂದಿರೋದು. ಸಾರ್ವಜನಿಕ ಸೇವೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಪಕ್ಷಾತೀತವಾಗಿ ಮಾಡಬೇಕು, ಜಾತ್ಯಾತೀತವಾಗಿ ಸೇವೆ ಸಲ್ಲಿಸಬೇಕು. ಇದೆಲ್ಲ ಬಿಟ್ಟು ಇವತ್ತು ಒಂದು ಪಕ್ಷದ ಪರವಾಗಿ, ಒಬ್ಬ ವ್ಯಕ್ತಿಗಳ ಪರವಾಗಿ, ಸಾರ್ವಜನಿಕ ವಿರುದ್ಧ ಚಟುವಟಿಕೆಗಳ ಪರವಾಗಿ ಮಾಡ್ತಾ ಇದ್ದೀರಲ್ಲ, ಇದು ನಿಮಗೆ ತರವಲ್ಲ. ಇದಕ್ಕೊಂದು ಉದಾಹರಣೆ ಅಂದ್ರೆ ಏನು IDSNT complex ಅಲ್ಲಿ ಇರ್ತಕ್ಕಂಥ ಅಂಗಡಿಗಳು ನಗರಸಭೆ ವ್ಯಾಪ್ತಿಗೆ ಬರಲ್ಲ, ಮುಜರಾಯಿ ಇಲಾಖೆಗೆ ಬರ್ತಕ್ಕಂಥ ಅಂಗಡಿಗಳದು. ಅಂತದನ್ನ ನೀವು ತೆರವುಗೊಳಿಸಿ ನಾನು ಪ್ರಾಮಾಣಿಕ ಅಂತ ಪ್ರೆಸ್ ಅಲ್ಲಿ ಮೀಡಿಯಾದಲ್ಲಿ ಮಾತಾಡ್ತೀರಾ, ಬರೀತೀರಾ. ಆದ್ರೆ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ಅಂಗಡಿಗಳನ್ನು ತೆರವುಗೊಳಿಸು, ಗೇಟ್ ಮುಂದದಲ್ಲೇ ಅಡ್ಡದ ಒಳಗಡೆ ಹೋಗೋಕೆ ಅಡ್ಡ ಇರ್ತಕ್ಕಂಥ ಅಂಗಡಿಗಳನ್ನ ನೀವು ತೆರವುಗೊಳಿಸಿಲ್ಲ.
ಇವತ್ತು ನಾನು ಬಂದ್ಮೇಲೆ ಚಿಂತಾಮಣಿ ಎಲ್ಲ ಸ್ವಚ್ಛ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಡಬಲ್ ರೋಡ್ ಅಂತ ಸ್ವಚ್ಛತೆ ಆಗಿಲ್ಲ. ಮತ್ತೆ ಇರ್ತಕ್ಕಂಥ ಏನು ಪರಿಸರ ಒಳ್ಳೆ ಆಕ್ಸಿಜನ್ ಆಮ್ಲಜನಕ ಕೊಡ್ತಕ್ಕಂಥ ಪರಿಸರನ ಚೇಳೂರು ಸರ್ಕಲ್ ಇಂದ ರೈಲ್ವೆ ಗೇಟ್ ವರೆಗೂ ಕಟ್ ಮಾಡಾಕಿದ್ದಾರೆ. ಇದೇನಾ ನೀವು ಮಾಡಿರೋದು? ಪರಿಸರವನ್ನು ಕೂಡ ಹಾಳು ಮಾಡಿದೆ. ಅದೆಲ್ಲೂ ಕೇಳಿ ನಿಮ್ಗೆ ಎಲ್ಲ. ಇನ್ನ ಸಾರ್ವಜನಿಕ ವಲಯದಲ್ಲಿ ಎಲ್ಲಾ ಪ್ರಶಂಸೆಗಳು ಬರುತ್ತೆ. ಸನ್ಮಾನ್ಯ ಸಚಿವರು ಅವರನ್ನು ಹೊಗಳಿದ್ದಾರೆ, ಸಂತೋಷ ಅದಕ್ಕೆ ನಮ್ಗೆ. ಒಬ್ಬ ಅಧಿಕಾರಿ ಪ್ರಶಂಸೆ ಕೊಟ್ಬಿಟ್ರೆ ಖುಷಿ ಅಂತಕ್ಕಂಥ ವಿಚಾರ. ಆದ್ರೆ ಅವರು
ನಾಯಕರು ಈ ವಿಚಾರದ ಬಗ್ಗೆ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಆದರೆ ಎಲ್ಲ ವಿಚಾರಗಳಲ್ಲೂ ನೋವು ತರೋದೇನೆಂದ್ರೆ, ಸಂವಿಧಾನಕ್ಕೆ ಯಾವನ ಅಪಪ್ರಚಾರ ಮಾಡಲಿ ಅವನ ದೇಶದ್ರೋಹ ಅಡಿಯಲ್ಲಿ ಅವನ ಮೇಲೆ ಕೇಸ್ ಹಾಕಬೇಕು. ಯಾವನ ಹಾಕೊಳ್ಳಿ, ದೇಶಕ್ಕಿಂತ ಮುಖ್ಯ ಸಂವಿಧಾನ. ಸಂವಿಧಾನದ ಅಡಿಯಲ್ಲಿ ಇವತ್ತು 144 ಕೋಟಿ ಜನ ನಾವು ಬರ್ತಾ ಇದ್ವಿ. ಆ 144 ಕೋಟಿಯಲ್ಲಿ ಒಬ್ಬ ಅಧಿಕಾರಿಯಾಗಿ ನೀನು ಇವತ್ತು ದಲಿತ ವಿರೋಧಿ ಧೋರಣೆ, ಸಂವಿಧಾನ ವಿರೋಧಿ ಧೋರಣೆ ಅನ್ಸಿದ್ದೀಯಾ. ಆದ್ರಿಂದ ನಿನಗೆ ಮುಂದಿನ ದಿನಗಳಲ್ಲಿ ಸರ್ಕಾರದ ವತಿಯಿಂದ ನೀನು ಸಸ್ಪೆಂಡ್ ಆಗೋವರೆಗೂ ನಮ್ಮ ಏನು ಈ ಹೋರಾಟ ಮುಂದುವರಿತಾ ಇದೆ ಅಂತಕ್ಕಂಥ ಮಾತು ಹೇಳ್ತಾ, ಇಲ್ಲಿ 4 ಹಕ್ಕೊತ್ತಾಯಗಳಿದೆ. 5 ಹಕ್ಕೊತ್ತಾಯಗಳು. ಸಂವಿಧಾನ ಜಾಗೃತಿ ಜಾಥಾವನ್ನು ನಗರದಲ್ಲಿ ಬೇಜವಾಬ್ದಾರಿಯಿಂದ ನಿರ್ವಹಿಸಿದ ನಗರದ ಪೌರಾಯುಕ್ತರನ್ನು ಕೂಡಲೇ ಅಮಾನತು ಮಾಡಬೇಕು. ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಗೈರು ಹಾಜರಾಗಿರುವ ಇಲಾಖೆಯ ಅಧಿಕಾರಿಗಳ ಮೇಲೆಯೂ ಕ್ರಮ ವಹಿಸಬೇಕು. ಬಾಗುಟ್ಟಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ಮಲಬೆರಕೆ ಮಾಡಿರುವ ಇನ್ನೂ ಸಮಗ್ರ ತನಿಖೆ ನಡೆದಿರುವುದಿಲ್ಲ. ಈ ಕೂಡಲೇ ಈ ಕುರಿತು ವರದಿ ಬಗ್ಗೆ ಬಹಿರಂಗಪಡಿಸಬೇಕು. ಚಿಂತಾಮಣಿ ಗರ್ಭಾವಳಿ ಬುಕ್ಕಿನಲ್ಲಿ ಅಪ್ರಾಪ್ತ ಬಾಲಿಕೆ ಮೇಲೆ ಅತ್ಯಾಚಾರ ಮಾಡಿರುವ ಆರೋಪಿಗಳನ್ನು ಇದುವರೆಗೂ ಬಂಧಿಸಿಲ್ಲ, ಕೂಡಲೇ ಅವರನ್ನು ಬಂಧಿಸಬೇಕು. ಮತ್ತೆ ಹಿರಿಯ ದಲಿತ ಮುಖಂಡರಾದ ಕೋಡಿಗಲ್ ರಮೇಶ್ ಅವರ ಮೇಲೆ ಈಗಾಗಲೇ ಕೆಲವು ಜಾತಿವಾದಿಗಳ ಶಕ್ತಿಗಳು ಕೊಲೆ ಬೆದರಿಕೆಗಳ ಕರೆಗಳು ಬರ್ತಾ ಇರೋದ್ರಿಂದ, ಮತ್ತೆ ಮನೆ ಹತ್ರ ಹೋಗಿ ಕಲ್ಲುಗಳು ಮತ್ತೆ ಮಾದಕಾಸ್ತ್ರಗಳನ್ನು ಎಸೀತಾ ಇರೋದ್ರಿಂದ ಆತನ ಕೊಲೆ ಮಾಡೋದಕ್ಕೆ ಹಿಂದ್ಗಡೆ ಕೆಲವು ರಾಜಕಾರಣಿಗಳ ಕುಮ್ಮಕ್ಕು ಕೈವಾಡ ಇದೆ ಅಂತ ಗೊತ್ತಾಗಿದೆ. ಅದಕ್ಕೆ ಆತನಿಗೆ ಸೂಕ್ತ ರಕ್ಷಣೆ ಕೊಡಬೇಕು, ಗನ್ಮ್ಯಾನ್ ವ್ಯವಸ್ಥೆ ಮಾಡಬೇಕು ಅಂತ ನಾವು ಇಡೀ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು ಒತ್ತಾಯ ಮಾಡ್ತಾ ಇದ್ದೀವಿ. ಮೇಡಮ್ ಅವ್ರು ಕೊಡ್ತಾ ಇದ್ದೀವಿ.